ಡೇಟ್ ತಗೊಳಾರ್ದ ಹಿಂದೆ ಸರಿಯಾಗಿ ನಿಂತು ಪಣ ತೊಟ್ಟವ್ರು ಯಾರಾದ್ರೂ ಇದ್ರೆ ಸುಣ್ಣಪ್ಪ ಪೂಜಾರಿ ಮತ್ತು ಶಶಿಕಾಂತ್ ಗುರ್ಜಿ ಅವರು. ಯಾರಿಗೋಸ್ಕರ ನಿಂತಾರ ಅವರೆಲ್ಲ? ನಮ್ಮೆಲ್ಲರ ರೈತರ ಕಣ್ಣೀರನ್ನು ಒರೆಸಿ ನಿಮ್ಮನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ನಾವೆಲ್ಲರೂ ನಿಮ್ಮ ಸಲುವಾಗಿ ನಿಮ್ಮಿಂದಲೇ ಬೆಳೆಯುವಂತ ಅನ್ನ ತಿನ್ನುವಂತ ರೈತರು ಕಣ್ಣೀರು ಹೊಂಟ ಬಂದಾಗ ಕಣ್ಣೀರು ಒರೆಸಕ್ಕೆ ನಾವು ನಿಂತಿದ್ದೀವಿ. ಸರ್ಕಾರಕ್ಕೆ ನಾವು ಸವಾಲು ಮಾಡ್ತೀವಿ. ಎದರಿಗೋಸ್ಕರ ಅಂದ್ರೆ ನ್ಯಾಯ ಮಾಡ್ತಿದೀವಿ. ನಾವು ಬೆಳೆದಂತ ಬೆಳೆಗೆ ಒಂದು ಹೆಚ್ಚು ಕೇಳಿಲ್ಲ. ಇವತ್ತು 7-8 ವರ್ಷದಿಂದ ನೀವು ಯಾರು 1 ರೂಪಾಯಿ ಹೆಚ್ಚು ಮಾಡಿಲ್ಲ. ಈ ಸಲ ಆದ್ರೂ ಮಾಡ್ಬೇಕಂತ ಅವ್ರು ತೊಟ್ಟಾರ. ಯಾಕಂದ್ರ ಮೊದಲು ಹಂಗ ಒಂದ್ ವರ್ಷ, 2 ವರ್ಷ ಎಲ್ಲ ನೀವು ನೋಡಿದ್ರಿ, ಲಕ್ಷಾಂತರ ಎಲ್ಲ 2-2, 3-3 ಲಕ್ಷ ಜನ ಕೂಡಿದ್ರಿ ಇಲ್ಲೆಲ್ಲ. ಇಡೀ ಕರ್ನಾಟಕ ಅಲ್ಲ, ಭಾರತ ದೇಶದೊಳಗೆ ಸಹಿತ ಇತಿಹಾಸ ಮಾಡಿದವರು ಇದು 2025ರೊಳಗೆ ಎಲ್ಲಾ ರೈತರ ಸಮುದಾಯದವರು. ಅದಕ್ಕೆ ಎಲ್ಲಾ ಸ್ವಾಮಿಗಳ ಬೆಂಬಲ ನಿಂತಾರ, ಡಾಕ್ಟರ್ಗಳ ಬೆಂಬಲ ನಿಂತಾರ, ವಕೀಲರ ಬೆಂಬಲ ನಿಂತಾರ, ಎಲ್ಲರೂ ನಿಂತಾರು. ಆದ್ರೆ ರಾಜಕಾರಣದವ್ರು ಯಾಕೆ ಒಂದಿಟ್ಟು ಕರುಣೆ ತೋರಿಸ್ತಾ ಇಲ್ಲ ರೈತರ ಸಲುವಾಗಿ? ರೈತರ ಸಲುವಾಗಿ ಒಂದು ಸ್ವಲ್ಪ ಆದ್ರು, ಯಾಕಂದ್ರೆ ಹೆಚ್ಚಿನ ಬೆಲೆ ಕೇಳಿಲ್ಲ. ನೀವೆಲ್ಲರೂ ಏನಾಗೈತೆ ಅಂದ್ರೆ ಪ್ರತಿ ಸಲ ಪೆಟ್ರೋಲ್ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಹೆಚ್ಚು ಮಾಡ್ಕೊತೀರಿ. 10-20 ವರ್ಷ ಆದ್ರೆ ನಮ್ಮ ರೈತರು ಒಂದು ಮನಿ ಕಟ್ಟಕ್ ಆಗ್ತಾ ಇಲ್ಲ. ಇಂಥ ಆಸ್ತಿನ ಮಾರುವಂತ ಪರಿಸ್ಥಿತಿ ಬಂದೈತಿ.